ಅಧ್ಯಾಯ 5. ಕರುವಪುರದಲ್ಲಿ ಶ್ರೀಪಾದ ಸ್ವಾಮಿಯ ಮಹಿಮೆ. ಕರುವಪುರದಲ್ಲಿ ಶ್ರೀಪಾದಸ್ವಾಮಿಯರ ಉಸ್ತುವಾರಿಯಲ್ಲಿ ಬುದ್ಧಿವಂತ ಬ್ರಾಹ್ಮಣನೊಬ್ಬನಿದ್ದು, ಆತನ ಧರ್ಮಪತ್ನಿ ಅಂಬಿಕಾದೇವಿ ವ್ರತ, ದಾನ, ತೀರ್ಥಯಾತ್ರೆಗಳನ್ನು ಮಾಡುವವರಾಗಿದ್ದಳು. ಹಲವು ವರ್ಷಗಳ ಬಳಿಕ ಆಕೆಗೊಂದು ಮಗನಾದನು. ಆ ಮಗು ತೀಕ್ಷ್ಣ ಬುದ್ಧಿಯಿಲ್ಲದವನು. ತಂದೆ ಹಲವಾರು ಪಂಡಿತರಿಂದ ಶಿಕ್ಷಣ ನೀಡಲು ಪ್ರಯತ್ನಿಸಿದರೂ ಮಗನು ಏನನ್ನೂ ಕಲಿಯಲಿಲ್ಲ. ಈ ಕಾರಣದಿಂದ ಪಂಡಿತನು ವಿಷಾದಿಸುತ್ತಾ ಮೃತಪಟ್ಟನು. ಮಗನು ಭಿಕ್ಷಾಟನೆಯನ್ನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದನು. ಅವನ ಬುದ್ಧಿಹೀನತೆಯಿಂದ ಜನರು ಅವನನ್ನು ಪಂಡಿತಪುತ್ರ, ಪರಮಶೂನ್ಯ ಎಂದು ಹಾಸ್ಯ ಮಾಡತೊಡಗಿದರು. ತಾಯಿಯು ಮಗನು ನಿರಾಸೆಯಿಂದ ಕೃಷ್ಣಾ ನದಿಗೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದರು. ಅವರು ನದಿಗೆ ಹೋಗುತ್ತಿದ್ದಾಗ ಶ್ರೀಪಾದಸ್ವಾಮಿಗಳು ಅವರಿಗೆ ಎದುರಾಗಿದ್ದು ತಡೆಯಿದರು. ಅಂಬಿಕಾ ತನ್ನ ಬಗೆಯನ್ನು ಸ್ವಾಮಿಗಳಿಗೆ ಹೇಳಿದಳು. ಸ್ವಾಮಿಗಳು ದಯೆಯಿಂದ, ತಾಯಿ, ನೀನು ಶನಿಪ್ರದೋಷ ವ್ರತವನ್ನು ಅನುಷ್ಠಾನ ಮಾಡು. ಮುಂದಿನ ಜನ್ಮದಲ್ಲಿ ಮಹಾಜ್ಞಾನವಂತ ಮಗನನ್ನು ಪಡೆಯುವೆ ಎಂದು ಆಶೀರ್ವದಿಸಿದರು. ಸ್ವಾಮಿಗಳು ಶಿವಪೂಜೆಯ ಮಹಾತ್ಮ್ಯವನ್ನು ವಿವರಿಸಿದರು. ಪರಮಶಿವನು ಉಜ್ಜಯಿನಿಯ ರಾಜ ಚಂದ್ರಸೇನ ಮತ್ತು ಆತನ ಸ್ನೇಹಿತ ಮಣಿಭದ್ರರ ಭಕ್ತಿಯಿಂದ ಮೆಚ್ಚಿ ಚಿಂತಾಮಣಿಯನ್ನು ದಾನ ಮಾಡಿದನು. ಇದನ್ನು ತಿಳಿದ ಪರರಾಜರು ಚಂದ್ರಸೇನನ ವಿರುದ್ಧ ಯುದ್ಧಕ್ಕೆ ಬಂದರು. ಅಧ್ಯಾಯ 5. ಕರುವಪುರದಲ್ಲಿ ಶ್ರೀಪಾದ ಸ್ವಾಮಿಯ ಮಹಿಮೆ. ಕರುವಪುರದಲ್ಲಿ ಶ್ರೀಪಾದಸ್ವಾಮಿಯರ ಉಸ್ತುವಾರಿಯಲ್ಲಿ ಬುದ್ಧಿವಂತ ಬ್ರಾಹ್ಮಣನೊಬ್ಬನಿದ್ದು, ಆತನ ಧರ್ಮಪತ್ನಿ ಅಂಬಿಕಾದೇವಿ ವ್ರತ, ದಾನ, ತೀರ್ಥಯಾತ್ರೆಗಳನ್ನು ಮಾಡುವವರಾಗಿದ್ದಳು. ಹಲವು ವರ್ಷಗಳ ಬಳಿಕ ಆಕೆಗೊಂದು ಮಗನಾದನು. ಆ ಮಗು ತೀಕ್ಷ್ಣ ಬುದ್ಧಿಯಿಲ್ಲದವನು. ತಂದೆ ಹಲವಾರು ಪಂಡಿತರಿಂದ ಶಿಕ್ಷಣ ನೀಡಲು ಪ್ರಯತ್ನಿಸಿದರೂ ಮಗನು ಏನನ್ನೂ ಕಲಿಯಲಿಲ್ಲ. ಈ ಕಾರಣದಿಂದ ಪಂಡಿತನು ವಿಷಾದಿಸುತ್ತಾ ಮೃತಪಟ್ಟನು. ಮಗನು ಭಿಕ್ಷಾಟನೆಯನ್ನು ಕುರು ಪುರಾಣದಲ್ಲಿ ಶ್ರೀಪಾದಸ್ವಾಮಿಯವರು ಇದ್ದ ಸಮಯದಲ್ಲಿ ಪ್ರತಿದಿನವೂ ಅವ ನದಿಗೆ ಸ್ನಾನ ಮಾಡಲು ಹೋಗುತ್ತಿದ್ದಾಗ ಒಂದು ಚಾಕಲಿವನು ನಮಸ್ಕಾರ ಮಾಡುತ್ತಿದ್ದ. ಒಂದು ದಿನ ಶ್ರೀಪಾದಸ್ವಾಮಿ ಅವನಿಗೆ ದೇವ್ಯವಾದ ವರವನ್ನು ನೀಡಿದ್ದು, ಓರಿ, ನೀನು ಚಕ್ರವರ್ತಿ ಮಹಾಭೋಗಗಳನ್ನು ಪಡೆಯುವೆ ಎಂದು ಹೇಳಿದರು. ಆ ವರದಿಂದ ಮುಂದುವರಿದು ಆ ಚಾಕಲಿ ತನ್ನ ಮನೆಯನ್ನೆಲ್ಲ ತೊರೆದಿದ್ದಾನೆ ಮತ್ತು ಶ್ರೀಪಾದಸ್ವಾಮಿಯ ದಿವ್ಯ ಪೂಜೆಯಲ್ಲಿ ತೊಡಗಿಕೊಂಡಿದ್ದಾನೆ. ಅವನು ಬ್ರಾಹ್ಮೆ ಮುಹೂರ್ತದಲ್ಲಿ ಎದ್ದು ತಕ್ಷಣವೇ ಶ್ರೀಪಾದಸ್ವಾಮಿ ಆಶ್ರಮಕ್ಕೆ ಹೋಗಿ ಆಶ್ರಮವನ್ನು ಪರಿಶುದ್ಧವಾಗಿ ಮಾಡಿದನು ಮತ್ತು ನೀರನ್ನು ಚಿಮ್ಮಿ ಮುಗ್ಗುಗಳನ್ನು ಹಾಕಿ ಅದ್ಭುತವಾಗಿ ಅಲಂಕರಿಸಿದನು. ನಂತರ ತನ್ನ ಕೆಲಸವನ್ನು ಮಾಡಿದನು. ಒಂದು ವಸಂತಕಾಲದಲ್ಲಿ ಮಹಾರಾಜು ತನ್ನ ಬಾಳಿಯೊಂದಿಗೆ ನದಿಯಲ್ಲಿ ಜಲಕ್ರೀಡೆಯನ್ನು ನಡೆಸುತ್ತಿದ್ದ. ಅದನ್ನು ದೃಶ್ಯವಾಗಿ ನೋಡಿ ಚಾಕಲಿಯ ಮನಸ್ಸಿನಲ್ಲಿ ಅದೇ ಭಾವನೆ ಮೂಡಿತು.